ಸಹಕರಿಸಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿ ಸರಿಸುಮಾರು ಈ ಒಂದು ಎನ್ ಪಿ ಎಸ್ ಕಾರ್ಯಕಾರಿಣಿ ಸಭೆಗೆ ಸಾವಿರಕ್ಕೂ ಹೆಚ್ಚು ಆ, ನೌಕರರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಅದರ ಒಂದು ಅಧ್ಯಕ್ಷತೆ ತಮಗೆ ಗೊತ್ತಿರೋ ಹಾಗೆ ಆ, ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯನ್ನು ನಮ್ಮ ಅಖಿಲ ಕರ್ನಾಟಕ ಎನ್ ಪಿ ಎಸ್ ನೌಕರರ ಸಂಘ ಜಿಲ್ಲಾ ಶಾಖೆ ದಾವಣಗೆರೆ ಅಧ್ಯಕ್ಷರಾದಂತಹ ನಮ್ಮ ಬಿ ಶಿವಣ್ಣ ವಹಿಸ್ತಾ ಇದ್ದಾರೆ. ಅದೇ ರೀತಿ ಉಪಸ್ಥಿತಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಸಿ ಎಸ್ ಷಡಾಕ್ಷರಿ ಅವರು ಹಾಗೂ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು ಇದ್ದಾರೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ. Thank you. Nine double four double eight double seven.
ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ. ಈ ಹಿಂದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹೆಮ್ಮೆಯ ರಾಜ್ಯಾಧ್ಯಕ್ಷ ಷಡಾಕ್ಷರಿ ಅವರು ಒಂದು ಅರಮನೆ ಮೈದಾನದಲ್ಲಿ ಒಂದು ಸಮ್ಮೇಳನವನ್ನು ಮಾಡಿ ಅಲ್ಲಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳನ್ನು ಸಭೆಗೆ ಕರೆಸಿದ್ರು. ಅಲ್ಲಿ ಹಕ್ಕು ಒತ್ತಾಯ ಮಾಡಿದಾಗ ಈ ಎನ್ ಪಿ ಎಸ್ ವಿಚಾರವಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಹೊರ ರಾಜ್ಯಗಳಿಗೆ ಆಲ್ರೆಡಿ ಎನ್ ಪಿ ಎಸ್ ಅನ್ನು ಒ ಪಿ ಎಸ್ ಜಾರಿ ಮಾಡಿರ್ತಕ್ಕಂಥ ಹೊರ ರಾಜ್ಯಗಳಿಗೆ ಅಧ್ಯಯನಕ್ಕೆ ಕಳಿಸ್ಬಿಟ್ಟು ವರದಿ ತರ್ಕೊಂಡು ಆದಷ್ಟು ಬೇಗ ನಿಮ್ಮ ಸಮಸ್ಯೆಯನ್ನು ಈಡೇರಿಸಲಿಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ನಡೆಯುತ್ತೆ ಅಂತ ಒಂದು ಭರವಸೆಯನ್ನು ನೀಡಿದ್ರು. ಆಲ್ರೆಡಿ ಈಗಾಗಲೇ ಆ ಸಮಿತಿಯು ಹೊರ ರಾಜ್ಯಗಳಲ್ಲಿ ಹೋಗಿ ಅಧ್ಯಯನ ನಡೆಸಿ ಬಂದು ಸಮಿತಿಯನ್ನು ಸಮಿತಿಯ ವರದಿಯನ್ನು ಸರ್ಕಾರಕ್ಕೆ ನೀಡಬೇಕಾಗಿದೆ. ಆ ಸರ್ಕಾರದ ಆ ವರದಿಯನ್ನು ತಗೊಳ್ಳಕ್ಕೆ ಸರ್ಕಾರ ಸ್ವಲ್ಪ ವಿಳಂಬ ಮಾಡ್ತಾ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಅದಕ್ಕೋಸ್ಕರವಾಗಿ ಈಗ ನಾವು ಆ ಹಕ್ಕು ಒತ್ತಾಯಕ್ಕೋಸ್ಕರ ನಮ್ಮ ಎನ್ ಪಿ ಎಸ್ ಅಖಿಲ ಕರ್ನಾಟಕ ಎನ್ ಪಿ ಎಸ್ ನೌಕರರ ಸಂಘ ರಾಜ್ಯ ಎರಡನೇ ಕಾರ್ಯಕಾರಿಣಿ ಸಭೆಯನ್ನು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಜನವರಿ ಹದಿನೆಂಟನೇ ತಾರೀಕೊಂದು ಕುವೆಂಪು ರಂಗಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಆ ಎನ್ ಪಿ ಎಸ್ ಎರಡನೇ ರಾಜ್ಯ ಕಾರ್ಯಕಾರಿಣಿ ಸಂಘದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಹೆಮ್ಮೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಿ ಎಚ್ ಷಡಕ್ಷರಿ ಅವರು ಘನ ಉಪಸ್ಥಿತಿಯಲ್ಲಿರ್ತಾರೆ. ಹಾಗೇನೆ.